ಸುಮಾರು ವರ್ಷದ ಹಿಂದೆ ಕನಸು, ಅದನ್ನ ದಾರಿಯುದ್ದಕ್ಕೂ ಬಂದು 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 ಈ ಮಟ್ಟಕ್ಕೆ ಒಂದು ಬರಲಿಕ್ಕೆ ದಾರಿ ಆಯಿತು. ಇದ್ರದ ಹೆಜ್ಜೆ ನಾನು ಇಟ್ಟವಾಗ ಒಂದು ವರ್ಷದ ಹಿಂದೆ ನಾವು ಹೆಜ್ಜೆನ ಇಟ್ಟು ನಾವು ಪ್ಲ್ಯಾನ್ ಮಾಡಿದವಾಗ ನನಗೆ ಮೊದಲಿಗೆ ನನಗೆ ಸಹಾಯಕ್ಕೆ ಸಿಕ್ಕಿದ್ದು, ನಾನು ಹೇಳ್ದವಾಗ ಅದನ್ನ ಹಿಂದಿಟ್ಟು ಹಾಕದೆ ಮಾಡುವ ಅಣ್ಣಯ್ಯ ಅಂತ ಹೇಳಿದವರು ನಮ್ಮ ನಾಗರಾಜ್ ಅಣ್ಣಯ್ಯ. ಅವ್ರು ಆದಮೇಲೆ ನಮ್ಗೆ ಇನ್ನೊಂದು ಬಲ, ನನಗೆ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತವರು ನವೀನ್ ಅಣ್ಣ. ಇವರಿಬ್ಬರು ನಮ್ಮ ಎಡಬಲವಾಗಿ ಆ ಜರ್ನಿಯಲ್ಲಿ ಸ್ಟಾರ್ಟ್ ಆಗಿ ಇಲ್ಲಿ ತನಕನೂ ನಮ್ಮನ್ನ ಎಲ್ಲೂ ಎಡುವುದಿದ್ದಂಗೆ, ಎಲ್ಲೂ ನಾನು ಆ ಭಾರವನ್ನ ಏನು ಅಷ್ಟೊಂದು ಭಾರವನ್ನ ನಾನು ಒಬ್ಬನೇ ಹೊರದಿದ್ದಂಗೆ ತಮ್ಮ ಹೆಗಲನ್ನು ಕೊಟ್ಟು ನನ್ನ ಇಲ್ಲಿ ತನಕ ನಮ್ಮನ್ನ ಕರ್ಕೊಂಬಂದವರು. ಅದ್ರ ಜೊತೆಗೆ ಸಂಪೂರ್ಣ ತಾರಾ ಬಳಗ, ನಾನು ಅದನ್ನ ಎಷ್ಟು ಎಕ್ಸ್ಪ್ಲೇನ್ ಮಾಡಿದ್ರು ಸಾಲದು, ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ನಮ್ಮ ಶಿಥಿಲ್ ಅವರು, ನಮ್ಮ ಪ್ರಸನ್ನ ಶೆಟ್ಟಿಗಾರರು, ಅದಾದ್ಮೇಲೆ ನಮ್ಮ ಮೊಗಿಬೆಟ್ಟವರು, ಇದು ಪ್ರತಿಯೊಬ್ಬರು ಅವರವರ ಆ್ಯಂಗಲ್ನಲ್ಲಿ ನಮಗೆ ಕೊಟ್ಟಂಥ ಡೆಡಿಕೇಶನ್, ಪ್ರತಿಯೊಬ್ಬ ಆರ್ಟಿಸ್ಟು ಅವರೊಂದು ಆ್ಯಂಗಲ್ನಲ್ಲಿ ಅವ್ರಿಗೆ ಕೊಟ್ಟಂಥ ಡೆಡಿಕೇಶನ್, ಎಷ್ಟೋ ಸೀನ್ಗಳಲ್ಲಿ ನಮಗೆ ಅನಿಸ್ತಿತ್ತು ನಾವು ಸ್ವಲ್ಪ ತುಂಬ ಕಷ್ಟ ಕೊಡ್ತಿತ್ತೇನೋ ಅವ್ರಿಗಂತ. ಯಕ್ಷಗಾನದ ವೇಷಭಾರವನ್ನು ಹಾಕೊಂಡು ಕೂಡ ಅವರು ರೋಪ್ ಹಾಕಿ ಫೈಟ್ ಸೀಕ್ವೆನ್ಸಿಗೆ ಮೇಲೆ ಹತ್ತಿ ಹಾರುವಂಥ ಸನ್ನಿವೇಶಗಳಲ್ಲಿ ಎಷ್ಟೇ ಸರಿ ಅದು ದೇಹಕ್ಕೆ ಭಾರ ಅನ್ಸಿದ್ರು ಕೂಡ ಇಲ್ಲ ಅಣ್ಣಯ್ಯ ಮಾಡೋ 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 ಅಂತ ಹೇಳಿ ನನಗೋಸ್ಕರ ಕುದುರೆ ಕೊಲ್ತವ್ರು ಇವರು. <laughs> ಕುದುರೆ ಹತ್ತಬೇಕಣ್ಣ ಅಂತ ಕುದುರೆ ಹತ್ತಿದ ಕೂಡಲೇ ಕೈ ಕಾಲೆಲ್ಲ ಗಡಗಡ ಗಡಗಡ ನಡ್ತಾ ಇತ್ತು. ಆದ್ರೂ ನನಗೋಸ್ಕರ ಯಕ್ಷಗಾನಕ್ಕೋಸ್ಕರ ಇದನ್ನ ಜನರು ನೋಡುವ ದೃಷ್ಟಿಕೋನ ಬದಲಾಗಬೇಕು ಅಂತ ಹೇಳಿ ಕುದುರೆನ ಕಲ್ತು ಕುದುರೆ ಓಡಿಸಿದವರು. ಅದಾದ್ಮೇಲೆ ಅದ್ಭುತವಾದ ಸಾಹಿತ್ಯದ ಮೂಲಕ ನೀವು ಇಲ್ಲಿ ತನಕ ಕಂಡಂತ ಯಕ್ಷಗಾನದ ಏನು ಶೇಡು, ಈ ಸಿನಿಮಾದಲ್ಲಿ ಯಕ್ಷಗಾನದ ಶೇಡು ತುಂಬಾ ವಿಭಿನ್ನವಾಗಿರುತ್ತೆ. ಸಾಹಿತ್ಯದ ಮೂಲಕ ನಿಮಗೆ ರಸದೌತಣವನ್ನು ಕೊಡ್ಲಿಕ್ಕೆ ನಮ್ಮ ಪ್ರಸಾದಣ್ಣ ರೆಡಿ ಇದ್ದಾರೆ. ಸೊ ಎಲ್ಲರ ಒಂದು ಏನು ಭಾಗವತರು ನಮ್ಮ ಸತೀಶ್ ಅಣ್ಣ ಇದ್ದಾರೆ, ಸತೀಶ್ ಶೆಟ್ಟಿ ಪಟ್ಲ ಅವರಿದ್ದಾರೆ, ರಾಘವೇಂದ್ರ ಅಣ್ಣ ಇದ್ದಾರೆ, ಅದಾದ್ಮೇಲೆ ಮೊಗಿಬಿಟ್ಟವರು ಹಾಡಿದ್ದಾರೆ, ಗಣೇಶ್ ಬಿಲ್ಲಾಡಿ ಅವರಿದ್ದಾರೆ. ಹಿಮ್ಮೇಳದವರು ಅಷ್ಟೇ, ಎಲ್ಲ ನಮ್ಮ ಚಂಡೆ ವಾದಕರು ಶಿವಾನಂದ ಕೋಟದಿಂದ ಹಿಡಿದು ಸುಮಾರು ಜನ ಇದ್ದಾರೆ. ಚಿನ್ಮಯ್ ಅವರು, ಭಾಗವತರಲ್ಲಿ ಚಿನ್ಮಯ್, ಭಾಗವತರಲ್ಲಿ ಚಿನ್ಮಯ್ ಅವರಿದ್ದಾರೆ. ಆಮೇಲೆ ಅದರಲ್ಲಿ ತೆಂಕಿನ ಚಂಡೆ ಅವರು, ಹಾ ಹಾ ಚೈತನ್ಯ. ಸೊ ಎಲ್ಲರೂ ಅಂದ್ರೆ ಇಲ್ಲಿ ತೆಂಕು ಬಡಗು ಅಂತ ನಾವು ಯಾವ ಇದನ್ನು ನೋಡಿಲ್ಲ, ಒಂದು ಯಕ್ಷಗಾನ ಕಲೆ ಇದನ್ನ ನಮ್ಮ ಕರಾವಳಿ ಭಾಗದಿಂದ ಒಂದು ರೆಪ್ರೆಸೆಂಟ್ ಆಗಬೇಕು, ಇದು ಕರ್ನಾಟಕದಿಂದ ಇದು ಪ್ರಪಂಚಕ್ಕೆ ರೆಪ್ರೆಸೆಂಟ್ ಆಗಬೇಕು ಅಂತ ಉದ್ದೇಶದಿಂದ ಕೆಲವೊಂದು ಸನ್ನಿವೇಶಗಳಲ್ಲಿ ಹತ್ರ ಹತ್ರ 400ರಿಂದ 500 ವೇಷಗಳನ್ನು ಬಳಸುವಂತ ಸನ್ನಿವೇಶಗಳಿತ್ತು. ಅದನ್ನ ನಿಭಾಯಿಸಿದ್ದು ಇವರಿಬ್ರು ಗಟ್ಟಿತನ.
ನಾವು ಕಲ್ಪನೆ ಮಾಡ್ಕೊಳ್ಳೋದು ಈಸಿ, ಅಷ್ಟು ಜನರ ವೇಷಗಳನ್ನ ಅಡ್ಜಸ್ಟ್ ಮಾಡೋದು, ಅಷ್ಟು ಜನ ವೇಷಗಾರರ ಅಷ್ಟೇ ಅಡ್ಜಸ್ಟ್ ಮಾಡುವಂಥದ್ದು, ಅದ್ರ ಜೊತೆಗೆ ವೇಷ ಬಣ್ಣ ಬಡಿಯೋರು ಬೇಕು, ವೇಷ ಕಟ್ಟುವವರು ಬೇಕು, ಇದೆಲ್ಲ ನಾವು ತುಂಬಾ ಟಾಸ್ಕಲ್ಲಿತ್ತು. ಅದಾದ್ಮೇಲೆ ಪ್ರಭು ಬಡಗೇರ್, ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್, ನಿಮ್ಮನ್ನ ಕಣ್ಣಿಗೆ ಹಬ್ಬ ಕೊಟ್ಟಂತ ಒಬ್ಬ ಅತ್ಯುತ್ತಮ ಆರ್ಟ್ ಡೈರೆಕ್ಟರ್ ಪ್ರಭು ಬಡಗೇರ್. ಒಂದ್ಸಲ ವೇದಿಕೆ ಮೇಲೆ ಬಂದು ನಮಸ್ಕಾರ ಹಾಕಿ ಹೋಗಿ ಜನರಿಗೆ. ನೋಡಿ ಎಲ್ಲಿಂದ ಎಲ್ಲಿಂದ ಸಂಬಂಧ. ಯಕ್ಷಗಾನನ ಈ ಮಟ್ಟದ ನೀವೇನು ವಿಜುವಲ್ ನೋಡ್ತಾ ಇದ್ದೀರಾ, ಅದ್ರ ಹಿಂದ್ಗಡೆಯ ಆರ್ಟ್ ವರ್ಕನ್ನ ನನ್ನ ಕಲ್ಪನೆಗೆ ಅನುಸಾರವಾಗಿ ಮಾಡಿಕೊಟ್ಟಂತ ಅದ್ಭುತ ಒಬ್ಬ ಆರ್ಟ್ ಡೈರೆಕ್ಟ್ರು. ಎಲ್ಲರ ತುಂಬ thanks. So ಪ್ರತಿಯೊಬ್ಬರ ಡೆಡಿಕೇಶನ್ನು, ಆಮೇಲೆ ನಮ್ಮ ಕ್ಯಾಮರಾಮ್ಯಾನು, ನಿಮಗೆ ಕಣ್ಣಿಗೆ ಇಡೀ ಸಿನಿಮಾದಲ್ಲಿ ನಾವು ಬೆಳಕನ್ನು ಬಳಸಲಿಲ್ಲ, ಆಧುನಿಕ ಬೆಳಕನ್ನು ಬಳಸಲಿಲ್ಲ. ಯಕ್ಷಗಾನದ ಒರಿಜಿನಲ್ ಏನಿದೆ ದೊಂದಿ, ಅದಾದ್ಮೇಲೆ ಪಂಜು, ಇದಿಷ್ಟರಲ್ಲೇ ಇಡೀ ಯಕ್ಷಗಾನವನ್ನು ಮುಗಿಸಿದೀವಿ. ಇಡೀ ಯಕ್ಷಗಾನ ರಾತ್ರಿ ನಡೆಯೋ ತರದಲ್ಲಿ ನಿಮ್ಗೆ ಸೀನ್ ಕಟ್ಕೊಟ್ಟಿದ್ದೀವಿ. ಸೊ ಅದೆಲ್ಲವೂ ನಿಮಗೆ ಕಣ್ಣಿಗೆ ಹಬ್ಬ ತರ ಇರುತ್ತೆ. ನಿಮಗೆ ಒಂದು ಬೇರೆ ತರದ ಒಂದು ವಿಜುವಲೈಸೇಷನ್ ನೀವು ಖಂಡಿತ ಸಿನಿಮಾದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮಗೆ ನೀವು ಇಲ್ಲಿ ತನಕ ಯಕ್ಷಗಾನ ಕಂಡದನ್ನ ಬೇರೆ ರೂಪದಲ್ಲಿ ತೋರಿಸ್ಬೇಕು ಅಂತ ನಮ್ಮ ಆಸೆ. ಅದ್ರ ಜೊತೆಗೆ ಸಂಗೀತದ ಡಿಪಾರ್ಟ್ಮೆಂಟಿಗೆ ಬಂದರೆ ನನ್ನ ಹತ್ರ ಹತ್ರ ನಾನು ನಾರ್ಮಲ್ ಆಗಿ ಒಂದು ಸಿನಿಮಾ ರೆಕಾರ್ಡಿಂಗ್ ಎಲ್ಲ ಮಾಡಿ ಮುಗಿಸಿ ಆದ್ಮೇಲೆ ಒಂದು 700ರಿಂದ 800 ಟ್ರ್ಯಾಕ್ಸ್ಗಳನ್ನ ನಾವು ಯೂಸ್ ಮಾಡುತ್ತೆ. ಬಟ್ ಇಲ್ಲಿ ನಾನು ಚಂಡಿಯವರಿಗೂ ಅವ್ರ ಮೊದಲೇ ನಾನು ಹಿಮ್ಮೇಳದವರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಹತ್ರ ಹತ್ರ 1600ರಿಂದ 1700 ಟ್ರ್ಯಾಕ್ಸ್ ಬರೀ ಚಂಡೆ ಮತ್ತು ಮೊದಲೇ ಬಂದಿದೆ. ಅಷ್ಟು ಅಷ್ಟು ಟ್ರ್ಯಾಕ್ಗಳ ಸೌಂಡ್ ನಿಮಗೆ ಥಿಯೇಟರ್ ಕೇಳಿಸುತ್ತೆ, ಅದು ನಿಮಗೆ ಮೈ ಜುಮ್ ಅನ್ಸುತ್ತೆ. ಅದಾದ್ಮೇಲೆ ಇದನ್ನ ನಾವು USA ಕಳಿಸಿ ಅದನ್ನ ಪ್ರೋಸೆಸ್ ಮಾಡಿ ಬಂದವಾಗ ನನ್ಗನ್ಸಿದ್ದು, ನಾವು ದೇಶ ತಿರುಸುತ್ತುವಂತ ಅಗತ್ಯ ಇಲ್ಲ, ಅದೆಲ್ಲ ಇಡೀ ದೇಶವನ್ನ ನುಂಗುವಂತ ತಾಕತ್ತು ನಮ್ಮ ಯಕ್ಷಗಾನಕ್ಕಿದೆ ಅಂತ ನನಗೆ ಅಷ್ಟು ಆ ನಮ್ಮ ಹಿಮ್ಮೇಳದ ಶಬ್ದ ನಿಮ್ಗೆ ಥಿಯೇಟರ್ ಅಲ್ಲಿ ಅಲ್ಲಾಡಿ ಥಿಯೇಟರ್ ಒಳಗಡೆ ಎಲ್ಲರೂ ಇಲಿಗಿಲಿ ಇದ್ದಿದ್ರೆ ಹೊರಗಡೆ ಬಂದು ನೋಡ್ಕೊಂಡು ಹೋಗುತ್ತೆ. ಆ ಮಟ್ಟದ ಸದ್ಯ ಮಾಡುವಂತ ತಾಕತ್ತು ನಮ್ಮ ಯಕ್ಷಗಾನದ ಹಿಮ್ಮೇಳಕ್ಕಿದೆ. ಸೊ ಹೇಳ್ತಾ ಹೋದ್ರೆ ತುಂಬಾ ಇದೆ. ಇದು ಉದ್ದೇಶ. ನವ್ಯ ಸೊಬಗಿನಲ್ಲಿ ಕಣ್ಣಿಗೆ ಕಾಣುವ ವೀರಚಂದ್ರಹಾಸ, ಇದು ಸುಂದರ ಇತಿಹಾಸ, ಇವ ವೀರಚಂದ್ರಹಾಸ. ಇದು ಅವರು ಬರೆದಂತ ಹಾಡು. ಈ ತರದ ಇದನ್ನ ನಾವು ಆಲ್ರೆಡಿ ಗಿನ್ನಿಸಿಗೆ ಅಪ್ಲೈ ಕೊಟ್ಟಿದ್ದೇವೆ. ಒಂದು ಸಿನಿಮಾದಲ್ಲಿ ಇಷ್ಟೊಂದು ಹಾಡನ್ನ ಇದುವರೆಗೂ ಯಕ್ಷ ಪ್ರಪಂಚ ಅಂತ ನಾನು ಹೇಳೋಕೆ ಇಷ್ಟಪಡ್ತೆ. ಇದು ಐತಿಹಾಸಿಕ ರೂಪದಲ್ಲಿ ನಿಮ್ಗೆ ಒಂದು ಹಂತಕ್ಕೆ ಒಂದು ಬೇರೆ ತರ ಕಾಣಿಸುತ್ತೆ, ಬಟ್ ಇದೊಂಥರ ಯಕ್ಷ ಪ್ರಪಂಚ. ನೀವು ಕಂಡಂತ ವೇಷಗಾರಿಕೆಯನ್ನ ಆಸ್ಥಾನ ಅಂದ್ರೆ ಆಸ್ಥಾನ ನೋಡುವಂತ ಭಾಗ್ಯ, ಅದು ಕಣ್ಣಿಗೆ ಒಂದು ಆನಂದ. ಅದಾದ್ಮೇಲೆ ನಮ್ಮ ಹಿರಿಕರು ನಮ್ಗೆ ಕೊಟ್ಟಂತ ಏನು ದೊಂದಿ ಬೆಳಕು, ಆ ಬೆಳಕಿನಲ್ಲಿ ಯಕ್ಷಗಾನ ನಡಿಬೇಕು ಅಂತ ಏನು ತೋರ್ಸ್ಕೊ ಬಂದಿದ್ರು, ಅದರದ್ದು ಬ್ಯೂಟಿಫಿಕೇಶನ್ ನಿಮ್ಗೆ ಈ ಸಿನಿಮಾದಲ್ಲಿ ಕಾಣಿಸ್ತದೆ. ಒಂದು ವಿಜುವಲಿ ಟ್ರೀಟ್, ಒಂದು ಬೇರೆ ಪ್ರಪಂಚ ನಿಮ್ಗೆ ಅದು ಹೊಸದಾಗಿ ಕಾಣಿಸುತ್ತೆ.
ಶಿವರಾಜ್ ಕುಮಾರ್ ಅವರು ಒಂದು ಗೆಸ್ಟ್ ಅಪಿಯರೆನ್ಸ್ ರೋಲ್, ಅಂದ್ರೆ ಅದರ ಮುಖ್ಯ ಪಾತ್ರವೇ. ಚಂದ್ರಹಾಸನ ಒಂದು ದಿಗ್ವಿಜಯ ಇದನ್ನ ಕಾಳಗ ನಡೆಯುತ್ತೆ. ಎಂತ ಕಾಳಗದು? ವೀರಕಾಳಗ. ವೀರಕಾಳಗ ನಡೆದವಾಗ ಅದರಲ್ಲಿ ಗೆದ್ದವರಿಗೆ ಕತ್ತಿ ಕೊಡುವಂತ, ಪಟ್ಟಾಭಿಷೇಕದ ಕತ್ತಿ ಕೊಡುವಂಥದ್ದು ಶಿವಣ್ಣ ಕೊಡ್ತಾರೆ. ಸೊ ಅದು ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರವಾಗಿಯೇ ಇದೆ. ಅಂದ್ರೆ ಅದಕ್ಕೂ ಒಂದು ರೂಪುರೇಷೆ ಇದೆ. ಸುಮ್ಮನೆ ಅವರು ಗೆಸ್ಟ್ ಅಪಿಯರೆನ್ಸ್ ತರ ಬಂದಿಲ್ಲ, ಆ ಕತೆಗೆ ಒಂದು ಒಳಗಡೆ ಒಂದು ಆಧಾರಕ್ಕೆ ನಾವು ಹೆಣ್ಕೊಂಡಿದ್ದೀವಿ ಅಂತ. ಖಂಡಿತ ಅಂದ್ರೆ ನಾವು ಮೊದಲಿಗೆ ಅವ್ರನ್ನ ಅಪ್ರೋಚ್ ಆದವಾಗ ನಾವು ಆಲ್ರೆಡಿ ಒಂದು 15ರಿಂದ 20 ದಿವಸ ಶೂಟ್ ಮಾಡಿತ್ತು ನಾವು. ಅದನ್ನು ತಗೊಂಡು ಅವರಿಗೆ ಮೇಡಮಿಗೆ ಗೀತಾ ಮೇಡಮಿಗೆ ತೋರಿಸಿದಾಗಲಿಕ್ಕೆ ಅವ್ರು ಅದನ್ನ ಕಂಡು ಖುಷಿಪಟ್ಟು ನಮ್ಮ ಭಾಗದ ಕಲೆ ಇದನ್ನ ನಾನು ನಮ್ಮ ತಂದೆ ಜೊತೆ ಹಿಂಗೆ ನೋಡಿದ್ದೆ ಅಂತ ಹೇಳಿ ಎಲ್ಲ ಹೇಳೋ ಶುರು ಮಾಡಿದ್ರು. ಅದಾದ್ಮೇಲೆ ಒಂದಿಷ್ಟು ಪ್ರಶಂಸೆಗಳನ್ನು ಕೊಡೋ ಶುರು ಮಾಡಿದ್ರು. ಆ ಗ್ಯಾಪಲ್ಲಿ ನಾನು ಈ ಥರ ಒಂದು ಗೆಸ್ಟ್ ಅಪಿಯರೆನ್ಸ್ ಬೇಕಂತ ಹೇಳಿದೆ. ಯಾವ ಉದ್ದೇಶಕ್ಕೆ ಮಾಡಬೇಕು ಅನ್ನೋ ಥರದಲ್ಲಿ ಒಂದು ಪಾಯಿಂಟ್ ಬಂತು. ಅದಾವಾಗ ನಾನು ಹೇಳಿದೆ, ಈ ಕಲೆಯನ್ನು ನಾನು ಹೊರಗಡೆ ಪ್ರೆಸೆಂಟ್ ಮಾಡ್ಬೇಕಂತ ಹೇಳಿದ್ರೆ ಒಂದು ನನಗೆ ನೋಟೆಡ್ ಫೇಸ್ ಬೇಕು. ನಾನು ಮಾರ್ಕೆಟಿಗೆ ಹೋದವಾಗ ನಾನು ಪ್ರಚಾರ ಮಾಡೋದಕ್ಕೆ ಒಂದು ಗಟ್ಟಿ ಮನಸ್ಸು ಬೇಕು, ನನಗೆ ಹೆಗಲಾಗುವಕ್ಕೊಂದು ಒಂದು ವ್ಯಕ್ತಿ ಬೇಕಂತ ಹೇಳಿದವಾಗ ಖಂಡಿತ ಅದನ್ನು ಒಪ್ಪಿ ಅವ್ರು ಹೇಳಿದಂಥ ಡೇಟಿಗೆ ಅವ್ರು ಬಂದು ಸಿನಿಮಾನ ಮುಗಿಸಿ ಕೊಟ್ಟರು. ಅದಾದ್ಮೇಲೆ ಅವರು ಯಕ್ಷಗಾನದ ಬಗ್ಗೆ ತುಂಬ ತಿಳ್ಕೊಂಡಿರು. ಅಂದ್ರೆ ಹೇಗಿರ್ಕ, ನಾ ಸೆಟ್ಟಿಗೆ ಹೋದವಾಗ ಹೇಗಿರ್ಕ, ಏನು ಹೆಬ್ಬಾಗಿಲಿಗೆ ನಮ್ಮ ಶೂಟಿದ ಸೆಟ್ಟಿಗೆ ಒಳಗೆ ಬತ್ತಿದ್ದಂಗೆ ಚಪ್ಪಲ್ನಲ್ಲಿ ಸೈಡಿಗೆ ಬಿಟ್ಟು ಅಲ್ಲಿಂದ ಒಳಗೆ ಬಂದವರು ವೇಷ ಹಾಯ್ಕೊಂಡಾದ್ಮೇಲೆ ಸಾಯಂಕಾಲದವರೆಗೂ ಎಂತ ತಿನ್ಲಿಲ್ಲ, ಅದನ್ನು ತಿಳ್ಕೊ ಬಂದಿರೋರು. ವೇಷ ಎಕ್ಸ್ಟ್ರಾ ಎಂತ ಅನ್ನ ಗಿನ್ನ ತಿಂದ್ರೆ ವಾಂತಿ ಹತ್ತನಳಿ ಅದನ್ನೆಲ್ಲ ತಿಳ್ಕೊ ಬಂದಿರು. ಅದಾದ್ಮೇಲೆ ಆ ಶೈಲಿನ ಅವರು ನನ್ನ ಲೆಕ್ಕದಲ್ಲಿ ಯೂಟ್ಯೂಬಲ್ಲಿ ಒಂದಿಷ್ಟೆಲ್ಲ ಕಂಡಿರ ಅನ್ಸುತ್ತೆ ಹ್ಯಾಂಗ್ ಮಾತಾಡ್ತಾರೆ ಅನ್ನಳಿ. ಸೊ ಅದನ್ನೆಲ್ಲನೂ ಟ್ರೈನ್ ಮಾಡ್ಕೊ ಬಂದಿರು. ಅದೇ ಸರ್ ಟ್ರೀಟ್ಮೆಂಟ್ ಮುಗ್ದಿತ್ತು, ಒಂದು 2 ದಿವಸ ಮೊದಲು ಅವ್ರದ್ದು ಟ್ರೀಟ್ಮೆಂಟ್ ಅದೇ ಆಗಿತ್ತು. ಆ ಟ್ರೀಟ್ಮೆಂಟಲ್ಲೂ ಅವ್ರು ಬಂದು ಕೊಟ್ಟು ಮಾತಿನಂತೆ ನಮಗೆ ಸಿನಿಮಾಕ್ಕೆ ಬಂದು ಶೂಟ್ ಮುಗಿಸಿ ಕೊಟ್ಟಿರು. ಇದು ನನ್ನ ಮೇಲಿನ ಅವ್ರ ಗೌರವ ಇನ್ನೂ ಹೆಚ್ಚಾಪಕ್ಕೊಂದು ದಾರಿ ಮಾಡಿಕೊಡ್ತು. ಅವ್ರ ಮೇಲೆ ನನಗೆ ಅಂದರೆ ನಾನೊಂದು ಹೆಜ್ಜೆ ಇಟ್ಟಿದ್ದಕ್ಕೆ ಈ ಥರದ ಸಪೋರ್ಟನ್ನು ಕೊಡುವಂಥ, ನಾನು ಬಾಕಿ ಯಾವ ಸಿನಿಮಾಗಳಿಗೂ ಅವ್ರ ಹತ್ರ ಹೋಗಿ ಕೇಳಲಿಲ್ಲ. ಇದು ನನ್ನ ಸಿನಿಮಾ ಅನ್ನೋಕ್ಕಿಂತ ನನ್ನ ಜೀವಮಾನದಲ್ಲಿ ನನಗೆ ಸಿಕ್ಕುವಂಥ ಅವಕಾಶ. ಈ ಅವಕಾಶನ ಒಳ್ಳೆ ರೀತಿ ಜನರಿಗೆ ತಲುಪಿಸ್ಕೊಳ್ಳಿ. ಅವ್ರಿಗೆ ಅದೆಲ್ಲ ಹೆಜ್ಜೆಯಲ್ಲೂ ಅವ್ರು ನಮ್ಗೆ ಸಾಥ್ ಕೊಟ್ಟರು. ಹೌದು, ಆ್ಯಕ್ಚುಲಿ ಅವ್ರಿಗೋಸ್ಕರ ಸ್ಪೆಷಲ್ ವೇಷ ಮಾಡಿಸಿದ್ದೀರ, ಮಾಡ್ಸೈತ್ ನಾವು. ಆ ಹೊಸ ಡ್ರೆಸ್ಸನ್ನು ನಾವು ಮಾಡಿಸಿದ್ದು. ಅದು ಕರೆಕ್ಟಾಗಿ ಅದು ನೀವು ಆ ವೇಷ ಕಾಣಿ, ಅಂದ್ರೆ ಆ ಗತ್ತು ಗಿತ್ತೆಲ್ಲದು ಅವರ ವೇಷದಲ್ಲಿ ಅಷ್ಟು ಸೂಪರಾಗಿ ಬಂದಿತ್ತು. ಅದಾದ್ಮೇಲೆ ಆ ಪರ್ಫಾರ್ಮೆನ್ಸು ಅಷ್ಟು ಚಂದ ಮಾಡಿ ಕೊಟ್ಟಿರು. ಮತ್ತೆ ನನ್ನ ಆತ್ಮೀಯರು, ನಾವು ಎಲ್ಲ ಇಂಡಸ್ಟ್ರಿ ಬಂದಗಳಿಗೆ ಜೊತೆಗೆ ಇದ್ದಾರೆ, ನಾವು ಕಷ್ಟದ ದಿನಗಳನ್ನ ಜೊತೆಗೆ ಕಂಡವರು. ಹಾಗಾಗಿ ನನ್ನ ಆಸ್ ಎ ಸ್ನೇಹಿತನಾಗಿ ಒಂದು ಈ ಥರ ಒಂದು ಸಿನಿಮಾದ ಕೊನೆಯಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಪಾತ್ರ ಬೇಕು ನನಗಿತ್ತು. ಅಂದ್ರೆ ಕತೆಗೆ ಅನುಗುಣವಾಗಿ ಒಂದಿಷ್ಟು ಪಾತ್ರ ಬೇಕಿತ್ತು. ಆ ಪಾತ್ರದಲ್ಲಿ ಚಂದನ್ ಶೆಟ್ಟಿ ಆಗಿರಲಿ, ಗರುಡರಾಮ ಅವರಾಗಿರ್ಲಿ, ಕತೆಗೆ ಒಂದು ಪೂರಕವಾಗುವಂಥ ಪಾತ್ರಗಳನ್ನ ಇವರು ಪುನೀತ್ ರುದ್ರನಾಗು, ಆಮೇಲೆ ಪ್ರಣವ್ ಸೂರ್ಯ ಅಂತ ಇವ್ರು 4 ಜನ ಒಳ್ಳೆ ಆರ್ಟಿಸ್ಟ್ಗಳು.
ನೀವು KGF GGF ನೋಡಿದ ಅಷ್ಟು ಜನರನ್ನ ಟ್ರೈನ್ ಮಾಡಿದಂಥ ಆ್ಯಕ್ಟರ್ಗಳು. ಸೊ ಅವರ ಅಭಿನಯ ನಿಮ್ಗೆ ಎಂಡಲ್ಲಿ ನೋಡಿದಾಗಲೇ ಗೊತ್ತಾಗ್ತ. ಸೊ ಇವರೆಲ್ಲ ಒಂದು ಕ್ಯಾಮಿಯೋ ಥರ ನಮ್ಗೊಂದು ಸಪೋರ್ಟಿಗೆ ಬೇಕು, ಒಂದು ಅದ್ಭುತ ಪಾತ್ರಗಳು ಬೇಕಂತ ಹೇಳಿ ನಾವು ಮಾಡಿಸ್ಕೊಂಡಿದ್ದು. ಯಕ್ಷಗಾನ ಪಾತ್ರಧಾರಿಗಳೇ, ಯಕ್ಷಗಾನ ಪಾತ್ರಧಾರಿಗಳು ಬಿಟ್ಟು ಮತ್ತೆ ಯಾರೂ ಮಾಡಲಿಲ್ಲ. ಮುಖ್ಯ ಕಥೆಯಲ್ಲಿ ಯಾರೆಲ್ಲ ಬರ್ತಾರೋ ಅವರೆಲ್ಲರೂ ನಮ್ಮ ಯಕ್ಷಗಾನದಲ್ಲಿ ಇಷ್ಟು ವರ್ಷ ಸೇವೆ ಸಲ್ಲಿಸಿ ಅದನ್ನು ಅವ್ರು ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಾದಮೇಲೆ ಅವರೆಲ್ಲ ಗೆಸ್ಟ್ ಅಪಿಯರೆನ್ಸ್ ತರ್ತಾ ಬಂದಿದ್ದು. ಸಿನಿಮಾದಲ್ಲಿ ಈಗ ನೀವು ರಾಜರ ಆಸ್ಥಾನ ಇದ್ದಾವಾಗ ರಾಜರ ಆಸ್ಥಾನ ಅಕ್ಕಪಕ್ಕದಲ್ಲಿ ಇರಲೇಬೇಕಲ್ವ. ಸೊ ಅವರೆಲ್ಲ ಮಾತಾಡ್ಬೇಕಂತ ಏನಿಲ್ಲ. ಸೊ ಹಾಗಾಗಿ ಈ ಸಿನಿಮಾಕ್ಕೆ ಸಪೋರ್ಟಿವ್ ಆಗಿ ಏನು ಮಾಡಬೇಕು ಅಂದ್ರೆ ಅವರನ್ನು ಕಾಮನ್ ಡ್ರೆಸ್ ಹಾಕೊಂಡು ಬಂದಿಲ್ಲ, ಯಕ್ಷಗಾನ ವೇಷಧಾರಿಯಲ್ಲೇ ಬಂದಿದ್ದಾರೆ. ಅಲ್ಲಿ ನೀವು ಮಾತಾಡಿದ್ದು ಅಪಹಾಸ್ಯ ಆದ್ರೆ ನೀವು ಹೇಳ್ದಂಗೆ ಒಪ್ತೇನೆ. ಸೊ ಇಲ್ಲಿ ಕತೆ ಬಿಟ್ಟು ನಾವು ಹೊರಗಡೆ ಹೋಗಿಲ್ಲ. ಕತೆ ಹೇಳುವವರು ಯಾರು? ಮುಖ್ಯ ವೇಷಧಾರಿಗಳು. ಅವ್ರನ್ನ ಬಿಟ್ಟು ಮತ್ತಾರು ಏನು ಕತೆ ಹೇಳುವಂತ ಇದೇ ಇಲ್ಲ, ಸನ್ನಿವೇಶವೇ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇದೆ. ಒಂದು ಕಲ್ಪನೆ, ಒಬ್ಬ ರಾಜ ಅಂದವನು ಅವನು ಯುದ್ಧ ಮಾಡಿದ್ದಾನೆ, ಯುದ್ಧ ಮಾಡಿರ್ತಾನೆ, ಅವನು ವೀರ ಅಲ್ಲ ಅಂತ ನಾವು ಇನ್ನೊಂದು ಆ್ಯಂಗಲ್ ಇರಲಿ ಅದನ್ನ ಅವನ ಒಪ್ಪದವ್ರು ಮಾತ್ರ ಹೇಳ್ಬೋದು ಬಿಟ್ರೆ. ಹಾ,
ಕರೆಕ್ಟ್ ಇದೆ, ನಿಮ್ಮ ಪ್ರಶ್ನೆ ಕರೆಕ್ಟ್ ಇದೆ. ನಾನು ಬೇರೆ ಕಡೆ.
ಒಟ್ಟು ಕರ್ನಾಟಕದಾದ್ಯಂತ ಒಂದು 60 ಥಿಯೇಟ್ರಲ್ಲಿ ನಾವು ಬಿಗಿನಿಂಗ್ಗೆ ಸ್ಕ್ರೀನಿಂಗ್ ಮಾಡ್ತಾ ಇದ್ದೇವೆ. ಸೊ ಇದ್ರ ವ್ಯಾಪ್ತಿ ಇನ್ನೊಂದು ಶುಭ ಸಮಾಚಾರ ಏನಂದ್ರೆ ಹೇಳಿದ್ರೆ, ಮೊನ್ನೆ ನಾವು ಅನೌನ್ಸ್ಮೆಂಟ್ ದಿವಸನೇ ನಮ್ಮ ವೀರಚಂದ್ರಹಾಸ ಸಿನಿಮಾದ ಒಂದು ಶೋರೀಲನ್ನು ನೋಡಿ ತೆಲುಗು ರೈಟ್ಸ್ ಒಂದು ಸೇಲ್ ಆಗಿದೆ. ಸೊ ಈ ಥರದ ಏನು ಯಕ್ಷಗಾನದ ಒಂದು ಸ್ಟೈಲು ನಮ್ಮ ಗೋದಾವರಿ ಸ್ಟೈಲ್ ಕಡೆ, ಹೈದರಾಬಾದ್ನ ಏನು ಆಂಧ್ರದ ಗೋದಾವರಿ ಕಡೆಗೆಲ್ಲ ಇದೆಯಂತೆ. ಅವರು ಅದನ್ನು ನೋಡಿ ಖುಷಿಯಾಗಿ ಇದನ್ನು ನಾನು ಮಾಡ್ತೀನಿ ಅಂತ ಹೇಳಿ ಬಂದು ಯಕ್ಷಗಾನ ತೆಲುಗುವಲ್ಲಿ ಬರುತ್ತೆ. ನಮ್ಮ ಮಾತುಗಾರಿಕೆಯನ್ನು ಅವ್ರನ್ನ ಅವ್ರು ಮಾರ್ಪಡಿಸ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಅದನ್ನ ಈ ದೃಶ್ಯ ಕಾವ್ಯವನ್ನು ಅಲ್ಲೂ ನೋಡುವಂಥ ಒಂದು ಭಾಗ್ಯ ನಮಗೆ ಸಿಗ್ತಾ ಇದೆ. ಅದೊಂದು ಆದ್ಮೇಲೆ ಇನ್ನೊಂದೇನು ಕೇಳಿದ್ರಿ ನೀವು? ಆ ಥಿಯೇಟ್ರ್ ಒಟ್ಟು 60 ಥಿಯೇಟ್ರ್. ನಿರ್ದೇಶಕರು ರವಿ ಬಸ್ರೂರ್ ಹಾಗೂ ತಂಡ, ಪ್ರೊಡ್ಯೂಸರು ರವಿ ಬಸ್ರೂರು ಹಾಗೂ ಓಂಕಾರ್ ಮೂವೀಸ್. ಹಾಂ, ಟೋಟಲ್ 35 ದಿವಸ ಶೂಟ್ ಮಾಡಿದ್ದೇವೆ. ಹತ್ರ ಹತ್ರ 6ರಿಂದ 9ರ ತನಕ ನಾವು ಇನ್ನೂ ಕೌಂಟ್ ಮಾಡಲಿಲ್ಲ, 9 ಕೋಟಿ ತನಕ ದಾಟಿದೆ.
ಇದು
ಕೋಟಿ ಕೋಟಿ
ಅಲ್ಲ, ಈ ಆಟಕ್ಕಂಕೋರೆ ರವಿ ಅವ್ರೆ, ಒಂದು ಭಾಗವತರ ಪದ್ಯ ಹೇಳ್ತಾರೆ, ಅವ್ರ ರಂಗಸ್ಥಳಕ್ಕೆ ಬಂದು.
ಹಾಂ, ಅವರಿಗೆ ಕೊಟ್ಟಿದ್ದ ಒಂದಿಷ್ಟಿಷ್ಟೇ. ಒಂದು, ಈ ಸಿನಿಮಾ ಟ್ಯಾಕ್ಸ್ ಫ್ರೀ ಆಗಬೇಕು ಅಂತ. ಅದಾದಮೇಲೆ ಯಕ್ಷಗಾನದವರಿಗೆ 6 ತಿಂಗಳ ಕೆಲಸ, 6 ತಿಂಗಳ ಕೆಲಸ ಇಲ್ಲ. ಸೊ ಇನ್ನು 6 ತಿಂಗಳಿಗೆ ಸರ್ಕಾರದ ಕಡೆಯಿಂದ ಏನಾದ್ರು ಸವಲತ್ತುಗಳು ಸಿಗೋ ಥರ ಆಗಬೇಕು, ಅವರು ಆ್ಯಕ್ಟಿವ್ ಆಗಿರೋ ಥರನ 6 ತಿಂಗಳನ್ನ ಮಾಡಿಕೊಡ್ಬೇಕು ಅಂತ. ಅದಾದಮೇಲೆ ಯಕ್ಷಗಾನ ಅಧ್ಯಯನ ಕೇಂದ್ರಗಳು, ಯಕ್ಷಗಾನ ತರಬೇತಿ ಕೇಂದ್ರಗಳು ನಮ್ಮಲ್ಲಿ ಆಗಬೇಕು ಅಂತ ಕೊಟ್ಟಿದ್ದೀವಿ.
ಎಕ್ಸ್ಪೆರಿಮೆಂಟಿಗೆ ಹೆಚ್ಚು ವ್ಯಾಲ್ಯೂ.
ಆ ಎಕ್ಸ್ಪೆರಿಮೆಂಟ್ ಸಕ್ಸಸ್ ಆಗ್ತದೆ, ಏನಾಗ್ತದೆ ಅನ್ನೋದೆಲ್ಲ ಒಂದು ಭಾಗ ಆದರೆ, ಮಾಡ್ತಾ ಇರುವವರು ಅದರಲ್ಲಿ ಬದುಕುತ್ತಾರೆ. ಸೊ ರವಿ ಬಸ್ರೂರವರು ಇದರಲ್ಲಿ ಎತ್ತಿದ ಕೈ. ಕರಾವಳಿಯ ಒಂದಷ್ಟು ಪ್ರತಿಭೆಗಳು ತಮ್ಮ ಬದುಕನ್ನಲ್ಲಿ ರೂಪಿಸುವುದರ ಜೊತೆಗೆ ತಮ್ಮತನವನ್ನು ತೋರ್ಪಡಿಸಲಿಕ್ಕೆ ಸಾಹಸ ಮಾಡ್ತಾ ಇರೋದು ಕಾಣ್ತಾ ಇದೆ. ಅಂತ ಒಂದು ವಿಶೇಷ ಸಾಹಸ ಈ ಸಿನಿಮಾ ಆಗಿ ಬರ್ತಾ ಇದೆ. ಸೊ ಅವರ ತಂಡಕ್ಕೆ ಆನೆ ಗಣಪತಿಯ ಆಶೀರ್ವಾದ ಇರಲಿ, ಎಲ್ಲರ ಪ್ರೀತಿ ಇರಲಿ. ಸಿನಿಮಾ ನೋಡುವಾಗ ಬರೇ ಸಿನಿಮಾ ಅಂತ ಹೇಳದೆ ಇದು ನಮ್ಮವ್ರದ್ದು, ನಮ್ಮ ಅಭಿಮಾನದ್ದು ಅನ್ನುವಂಥ ಪ್ರೀತಿಯಿಂದ ಹೋಗಿ ನೋಡೋಣ, ಅದನ್ನು ಯಶಸ್ಸು ಮಾಡಿಕೊಳ್ಳೋಣ ಎಲ್ಲರೂ ಸೇರಿ ಅಂತೇಳಿ ಹೇಳ್ತಾ ಅವರಿಗೆ ಮತ್ತೊಮ್ಮೆ ದೇವರ ಆಶೀರ್ವಾದವನ್ನು ಕೇಳ್ತಾ ಶುಭಾಶಯವನ್ನು ಕೋರ್ತಿದ್ದೇನೆ. ಶುಭವಾಗಲಿ.